ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ 90%ಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ದಯಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿ ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದ್ರೆ, ಇದು insurance ಮತ್ತು investment ಗೆ ಸಂಬಂಧಪಟ್ಟಂತ ಒಂದು ವಿಷಯವನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೇನೆ. insurance ಅಂತಂದ್ರೆ ಏನು, insurance ಅನ್ನೋ ಹಣಕಾಸಿನ ಯಂತ್ರಗಳು ಯಾವ್ಯಾವ ಬಗೆಯಲ್ಲಿದೆ ಅನ್ನುವಂಥದ್ರ ಬಗ್ಗೆ ನಾನು ಸಂಕ್ಷಿಪ್ತವಾಗಿ ನಿಮ್ಮ ಮುಂದೆ ಹಲವಾರು ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದೇ ರೀತಿ investment ಬಗ್ಗೆ, ಹೂಡಿಕೆ ಬಗ್ಗೆ ಸಹ ನಿಮ್ಮ ಮುಂದೆ ಮಾಹಿತಿನ ಹಂಚ್ಕೊಳ್ಳೋದಕ್ಕೆ ನಾನು ಮುಂದಾಗ್ತಾ ಇದ್ದೀನಿ. ಈಗ ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಾವು ನೋಡಿರ್ತೀವಿ, ನಮ್ಮ ಜೀವನದಲ್ಲಿ ನಮ್ಮ ಹುಟ್ಟಿನಿಂದ ಹಿಡಿದು ಸಾಯೋ ತನಕ ಯಾವುದೋ ಒಂದು ರೀತಿಯಾದಂಥ ಸಮಸ್ಯೆಗಳು ಇದ್ದೇ ಇರುತ್ತೆ. ಪ್ರಾಬ್ಲಮ್ಸನ್ನು ಒಂದು ಜೀವನದಲ್ಲಿ ನಮ್ಮ ಪ್ರಾಬ್ಲಮ್ಸನ್ನ ತಕ್ಕಂತೆ, ನಮ್ಮ ಪ್ರಾಬ್ಲಮ್ಸ್ಗೆ ತಕ್ಕ ಸೊಲ್ಯೂಷನ್ಸ್ಗಳನ್ನು ನಾವು ಹುಡ್ಕೊಳ್ಳೋದಕ್ಕೆ ಮುಂದಾಗಬೇಕು. ನಮ್ಮ ಸಮಸ್ಯೆಗೆ ತಕ್ಕಂತಹ ಪರಿಹಾರಗಳನ್ನು ನಾವು ಹುಡ್ಕೊಳ್ಳೋದಕ್ಕೆ ಮುಂದಾಗಬೇಕು ಅನ್ನೋ ವಿಚಾರ. ಪ್ರತಿಯೊಬ್ಬರ ಜೀವನದಲ್ಲೂ ಸಹ ಹಲವು ಬಗೆಯಾದಂಥ ಸಮಸ್ಯೆಗಳಿದೆ. ಅದರಲ್ಲಿ ಮುಖ್ಯವಾದಂಥ ಒಂದು ಸಮಸ್ಯೆ ಏನು ಅಂದರೆ ಹಣಕಾಸಿಗೆ ಸಂಬಂಧಪಟ್ಟಂತಹ ಎಕನಾಮಿಕಲ್ ಅಥವಾ ಆರ್ಥಿಕತೆಗೆ ಸಂಬಂಧಪಟ್ಟಂಥ ಒಂದು ಸಮಸ್ಯೆ ಹೆಚ್ಚಾಗಿರುತ್ತೆ. ಈ ಹಣಕ್ಕೆ ಸಂಬಂಧಪಟ್ಟಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ನೀಡುವಂಥ ಒಂದು ಉದಾಹರಣೆ ಏನು ಅಂತಂದರೆ, ಈ ಹಿಂದೆ ನಾನು ಹೇಳ್ತಾ ಇದ್ದೆ, ನಮ್ಮ ಜೀವನದಲ್ಲಿ ಹುಟ್ಟಿನಿಂದ ಹಿಡಿದು ಸಾವಿನ ತನಕ ಒಂದು ಪಯಣದ ಹಾಗೆ ನಮ್ಮ ಜೀವನನ ನಾವು ಪರಿಗಣಿಸಿದ್ರೆ, ಆ ಪಯಣದಲ್ಲಿ ನಮಗೆ ಬಹಳಷ್ಟು ಜನ ನಮಗೆ ಸ್ನೇಹಿತರಾಗಿ ಬರ್ತಾರೆ, ನಮ್ಮ ಹಿತೈಷಿಗಳಾಗಿರ್ತಾರೆ. ನಮ್ಮ ಬೆನ್ನ ಹಿಂದೆ ನಮ್ಮ ಪೇರೆಂಟ್ಸ್ಗಳು, ಪೋಷಕರು ಇರ್ಬೋದು ಅಥವಾ ಗಾರ್ಡಿಯನ್ಸ್ಗಳಿರ್ಬೋದು, ನಮ್ಮ ಬೆನ್ನ ಹಿಂದೆ ಅವರು ಸಹಕಾರವನ್ನು ನೀಡ್ತಾ ಇರ್ತಾರೆ, ನಮಗೆ ಸೂಕ್ತವಾದಂಥ ಬೆಂಬಲವನ್ನು ನೀಡ್ತಾ ಇರ್ತಾರೆ. ಗುರುಗಳಿರಬಹುದು, ಸಹಪಾಠಿಗಳಿರ್ಬೋದು ಶಾಲೆಗಳಲ್ಲಿ, ಕಾಲೇಜಲ್ಲಿ, ಮತ್ತೆ ಕೆಲಸಕ್ಕೆ ಹೋದಾಗೂ ಸಹ ಸಹೋದ್ಯೋಗಿಗಳು ಸಹ ನಮ್ಮೊಂದಿಗೆ ಇರ್ತಾರೆ. ಮುಂದೆ ಭವಿಷ್ಯದಲ್ಲಿ ಮಕ್ಕಳು ಸಹ ಬರ್ತಾರೆ, ಹಾಗೆ ಮಡದಿ ಇರ್ತಾರೆ, ಪ್ರೇಯಸಿ ಇರ್ಬೋದು. ಈ ರೀತಿ ಹಲವಾರು ಜನ ನಮ್ಮ ಜೀವನದಲ್ಲಿ ಬಂದು ಹೋಗಿರ್ತಾರೆ ಅನ್ನುವಂಥ ವಿಚಾರ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಜೀವನ ಹೇಗಿದೆಯೋ ಅದೇ ರೀತಿ ನಮ್ಮ ಹಣಕಾಸಿನ ಒಂದು ಜೀವನನೂ ಅದೇ ರೀತಿ ಇರುತ್ತೆ. ಹಣಕಾಸಿಗೆ ಸಂಬಂಧಪಟ್ಟಂತೆ ಸಹ ನಾವು ಹಲವಾರು ರೀತಿಯಾದ ಹಣಕಾಸಿನ ಯಂತ್ರಗಳನ್ನು ನಾವು ನೋಡ್ತೀವಿ. ಹೇಗೆ ನಾವು ಒಂದು ಜೀವನದಲ್ಲಿ ಉದಾಹರಣೆಗೆ ತೊಳೆದರೆ ನಮ್ಮ ಪಯಣವನ್ನು ಪ್ರಾರಂಭಿಸೋದಕ್ಕೆ ನಾವು ಹಲವಾರು ರೀತಿಯಾದಂತಹ ಪಯಣಕ್ಕೆ ಸಂಬಂಧಪಟ್ಟಂತಹ ವಾಹನಗಳನ್ನು ಬಳಸ್ತೀವಿ. ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನಾವು ಹೋಗಬೇಕು ಅಂತಂದಾಗ ಸಾಧಾರಣವಾಗಿ ನಾವು ಏನು ಮಾಡ್ತೀವಿ ಅಂತಂದರೆ ಅಂಬೆಗಾಲು ಹಾಕ್ತೀವಿ. ತದನಂತರದಲ್ಲಿ ನಾವು ನಿಲ್ಲೋದಕ್ಕೆ ಮುಂದಾಗ್ತೀವಿ, ಆಮೇಲೆ ನಡೆಯೋದಕ್ಕೆ ಪ್ರಾರಂಭಿಸ್ತೀವಿ. ನಡೆದ ಬಳಿಕ ನಾವು ಸೈಕಲನ್ನು ಕಲಿತೀವಿ, ಹಾಗೆ ಗಾಡಿಯನ್ನು ಓಡಿಸೋದು ಕಲಿತೀವಿ, ಅದೇ ರೀತಿ ಕಾರನ್ನು, ಬಸ್ಸನ್ನು, ಈ ರೀತಿ ಹಲವಾರು ವಾಹನಗಳನ್ನು ನಾವು ಬಳಸೋದನ್ನು ನಾವು ಗಮನಿಸಿರ್ತೀವಿ ನಮ್ಮ ಜೀವನದಲ್ಲಿ. ಅದೇ ರೀತಿಯೇ ಈ ಒಂದು ಜೀವನದಲ್ಲಿ ಆ ಒಂದು ಪಯಣವನ್ನು ಮಾಡಬೇಕು ಅಂತಂದಾಗ ಸಾಧಾರಣವಾಗಿ ನಾವು ಮನೆಯಿಂದ ನಮ್ಮ ಕಚೇರಿಗೆ ಹೋಗೋದಕ್ಕೋ, ಶಾಲೆಗೆ ಹೋಗೋದಕ್ಕೋ, ಕಾಲೇಜಿಗೆ ಹೋಗೋದಕ್ಕೋ, ಅಥವಾ ಬೇರೆ ಒಂದು ಮದುವೆ ಸಮಾರಂಭಕ್ಕೋ, ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗೋದಾಗಿರಲಿ, ಚರ್ಚಿಗೆ ಹೋಗೋದಾಗಿರಲಿ, ಮಸೀದಿಗೆ ಹೋಗೋದಾಗಿರಲಿ, ಅಥವಾ ಒಂದು ದೊಡ್ಡ ಮ್ಯೂಸಿಯಮಿಗೆ ಹೋಗೋದಾಗಿರಲಿ, ಅಥವಾ ಒಂದು ವಸ್ತು ಸಂಗ್ರಹಾಲಯಕ್ಕೆ ಹೋಗೋದಾಗಿರಲಿ, ಮ್ಯೂಸಿಯಮಿಗೆ, ಲೈಬ್ರರಿಗೆ ಹೋಗೋದಾಗಿರಲಿ, ಗ್ರಂಥಾಲಯಕ್ಕೆ ಒಂದು ವೇಳೆ ನಾಸ್ತಿಕರಿದ್ದಲ್ಲಿ, ಈ ರೀತಿ ಹಲವಾರು ಪ್ರದೇಶಕ್ಕೆ ನಾವು ಭೇಟಿ ನೀಡಬೇಕು ಅಂತ ಅಂದಾಗ ನಾವು ಒಂದೇ ಕಾಲುದಾರಿ ಅಂದರೆ ನಡ್ಕೊಂಡು ಹೋಗೋದಕ್ಕೆ ಮುಂದಾಗ್ತೀವಿ, ಇಲ್ಲ ಗಾಡಿಗಳನ್ನು ಬಳಸ್ತಾ ಇರ್ತೀವಿ ಅನ್ನೋಂಥ ವಿಚಾರ.
ಈ ಪ್ರಯಾಣದಲ್ಲಿ ನಮಗೆ ಗೊತ್ತಾಗಾಗ ಬಹಳಷ್ಟು ರೀತಿಯಾದಂಥ ರಿಸ್ಕ್ಗಳಿರುತ್ತೆ, ಅತಂತ್ರತೆ ಇರುತ್ತೆ ಅನ್ನುವಂಥ ವಿಚಾರ. ನಮ್ಮ ಪಯಣದಲ್ಲಿ ಬರುವಂಥ ಅತಂತ್ರತೆಗಳಿಗೆ ಸೂಕ್ತವಾಗಿ ನಾವೇನಾಗಿರ್ಬೇಕು ಅಂದ್ರೆ ನಮ್ಮನ್ನು ನಾವು ಕಾಪಾಡ್ಕೊಬೇಕು, ಆ ಒಂದು ಭದ್ರತೆ ಇರಬೇಕು ನಮ್ಮಲ್ಲಿ ಅನ್ನುವಂಥ. ಈ ರಿಸ್ಕಿಗೆ ತಕ್ಕಂಥ ಒಂದು ರಿವಾರ್ಡ್ ಏನು ಅಂತಂದ್ರೆ insurance ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದನ್ನ ನಾವು ಈ insurance ಅಂತಂದ್ರೆ ವಿಮೆ ಅಂತ ನಾವು ಕನ್ನಡದಲ್ಲಿ ಹೇಳ್ತೀವಿ. ಈ ವಿಮೆ ಅನ್ನೋದು ಬಹಳ ಬಹಳ ಮುಖ್ಯ ನಮ್ಮ ಜೀವನದಲ್ಲಿ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆ ಇದನ್ನ ಹೇಳ್ತೀನಿ ಅಂತಂದ್ರೆ ಬಹಳಷ್ಟು ಜನ ಜೀವನಕ್ಕೆ ಅಥವಾ ತಮ್ಮ ಜೀವವನ್ನ ಒಂದು ಹೂಡಿಕೆಯ ರೀತಿಯಲ್ಲಿ ಅವರು ಬಳಸ್ಕೊಳ್ಳುವಂಥ ರೀತಿನ ನಾವು ನೋಡೋದನ್ನ ಜೀವ ವಿಮೆ ಅಂತ ಕರಿತೀವಿ. ಹೂಡಿಕೆಯಾಗಿ ಅಂತಂದ್ರೆ ಯಾತಕ್ಕೆ ಹೇಳ್ತೀನಿ ಅಂದ್ರೆ, ಒಂದು ವೇಳೆ ಅವರ ಜೀವಿತಾವಧಿಯಲ್ಲಿ ಯಾವುದೋ ರೀತಿಯ ಅಪಘಾತಕ್ಕೆ ಅವರು ಈಡಾದಲ್ಲಿ ಆಕ್ಸಿಡೆಂಟಲ್ insurance ಅಥವಾ ಅಪಘಾತಕ್ಕೆ ಸಂಬಂಧಪಟ್ಟಂಥ ವಿಮೆ ತಗೊಳ್ಳುವಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಮನೆ ಕಟ್ಟಿದ್ದಾರೆ, ಸಾಲವನ್ನು ಮಾಡಿ ಮನೆ ಕಟ್ಟಿದ್ರೆ ಆ ಸಾಲದ ಹೊರೆ ಮನೆಯಲ್ಲಿರುವಂಥ ಕುಟುಂಬದ ಹೆಂಡತಿಗೋ ಅಥವಾ ಮನೆಯಲ್ಲಿ ಪರಿವಾರದಲ್ಲಿ ವಯಸ್ಸಾದಂಥ ತಂದೆ ತಾಯಿಯ ಹೆಗಲ ಮೇಲೆ ಬೀಳದಿರಲಿ ಅಂತ ಹೇಳಿ ಒಂದು ಜವಾಬ್ದಾರಿಯುತವಾದಂಥ ನಿರ್ಧಾರಕ್ಕೆ ಸಂಬಂಧಪಟ್ಟಂತೆ ಜೀವ ವಿಮೆಯನ್ನು ಮಾಡಿಸಿರುವಂಥ ಸಾಧ್ಯತೆಗಳಿರುತ್ತೆ. ಹಾಗೆ ಗಾಡಿಯಲ್ಲಿ ಪ್ರಯಾಣ ಮಾಡಬೇಕಾದ್ರೆ, ಬೈಕಲ್ಲಿ ಹೋಗ್ಬೇಕಾದ್ರೆ ಆಕಸ್ಮಿಕವಾಗಿ ಎದುರುಗಡೆ ಬರುವಂಥವರು ವ್ಯಕ್ತಿ ಯಾವ ರೀತಿ ಚಾಲನೆ ಮಾಡ್ತಾರೆ ಅನ್ನೋದು ಗೊತ್ತಿರೋದಿಲ್ಲ. ಹಾಗಿರ್ಬೇಕಾದ್ರೆ ಅಪಘಾತಕ್ಕೆ ಏನಾದ್ರು ಈಡಾದಲ್ಲಿ ಬೈಕಿಗೆ ಯಾವುದೇ ರೀತಿ ಸಮಸ್ಯೆ ಉದ್ಭವ ಆಗದೇ ಇರಲು ನಾವು ಬೈಕಿಗೆ ಸಂಬಂಧಪಟ್ಟಂತಹ ಪ್ರತ್ಯೇಕವಾದಂತಹ ವಿಮೆಯನ್ನು ಮಾಡಿಸಿರ್ತೀವಿ, ಕಾರಿಗೆ ಸಂಬಂಧಪಟ್ಟಂತಹ ವಿಮೆಗಳನ್ನು ಮಾಡಿಸಿರ್ತೀವಿ. ಹಾಗೆ ಭೂಕಂಪನ ಆಗಿದ್ದಲ್ಲಿ, ನೆರೆ ಬಂದಲ್ಲಿ, ಈ ರೀತಿ ಹಲವಾರು ಪ್ರಾಕೃತಿಕ ವಿಕೋಪಗಳಿಗೆ ತುತ್ತಾಗಿ ಮನೆ, ಕಟ್ಟಡಗಳು, ಬಿಲ್ಡಿಂಗ್ಗಳು ಒಂದು ರೀತಿ ಹಾಳಾಗಿದ್ದಲ್ಲಿ ಅದಕ್ಕೆ ಸಹ ಸೂಕ್ತವಾಗಿ ಅದೇ ಒಂದು ಪ್ರದೇಶದಲ್ಲಿ ಪ್ರಾಕೃತಿಕ ವಿಕೋಪ ನಡೀತಾ ಇದೆ ಅಂದಾಗ ನಾವು ಅಲ್ಲೂ ಸಹ ವಿಮೆಗಳನ್ನು ಮಾಡಿಸಿರೋದನ್ನು ಗಮನಿಸಿರ್ಬೋದು. ಈ ರೀತಿ ವಿಮೆಗಳನ್ನು ಮಾಡಿಸೋದ್ರಿಂದ ಏನಾಗುತ್ತೆ ಅಂತಂದರೆ ನಮಗೊಂದು ರೀತಿ ಒಂದು ಸುರಕ್ಷತೆ ಸಿಗುತ್ತೆ, ಒಂದು ಸುಭದ್ರತೆ ಸಿಗುತ್ತೆ, ಒಂದು ಭದ್ರತೆ ಸಿಗುತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಈ ವಿಮೆಯನ್ನು ಮಾಡಿಸ್ತಾ ಇರ್ತೀವಿ ಅನ್ನೋಂಥ ವಿಚಾರ. ಅದರಿಂದ ವಿಮೆಗೂ ಹೂಡಿಕೆಗೂ ಬಹಳಷ್ಟು ರೀತಿಯಾದಂಥ ವ್ಯತ್ಯಾಸಗಳಿದೆ. ಹೂಡಿಕೆ ಅನ್ನೋದೇನು ಅಂದರೆ ನಾವು ಮಾಡುವಂಥ ಪ್ರಯಾಣದಲ್ಲಿ ನಾವು ಯಾವ ಒಂದು ಡೆಸ್ಟಿನೇಷನ್ಗೆ ರೀಚ್ ಆಗ್ತೀವಿ, ನಮ್ಮ ಅಂತಿಮ ನಿಲ್ದಾಣ ಯಾವುದು, ಆ ಒಂದು ನಿಲ್ದಾಣದಲ್ಲಿ ನಾನು ನಿಂತು ಮತ್ತೆ ಮರುಕಳಿಸಿ ನೋಡಿದಾಗ ನನ್ನ ಜೀವನದ ಪಯಣನ ಮೆಲುಕು ಹಾಕ್ತೀವಲ್ಲ ವಯಸ್ಸಾದ ಒಂದು ಕಾಲಘಟ್ಟದಲ್ಲಿ ನಿವೃತ್ತಿ ಹೊಂದ ಬಳಿಕ. ಹಾಗೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಕೂಡ ನಮ್ಮ ಜೀವನಕ್ಕೆ ಬೇಕಾದಂಥ ಸೌಲಭ್ಯಗಳನ್ನು ಹೇಗೆ ನಾವು ಆರ್ಥಿಕವಾಗಿ ಈಡೇರಿಸಿಕೊಳ್ಬೇಕು ಅನ್ನುವಂಥ ದೃಷ್ಟಿನಲ್ಲಿ ಹೂಡಿಕೆ ಬಹಳ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ. ಈ ಒಂದು ಹೂಡಿಕೆಯಲ್ಲಿ ಸಹ ಬಹಳಷ್ಟು ರೀತಿಯಾದಂಥ ಹೂಡಿಕೆಯ ಯಂತ್ರಗಳಿದೆ. ಹೇಗೆ ನಾವು ವಿಮೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ವಿಮೆಗಳ ಉದಾಹರಣೆ ಕೊಟ್ಟನೋ ಅದೇ ರೀತಿ ಹೂಡಿಕೆಗೆ ಸಂಬಂಧಪಟ್ಟಂತೆ ಶಾರ್ಟ್ ಟರ್ಮ್ ಆಗಿ ನೋಡೋದಾದರೆ ಅಲ್ಟ್ರಾ ಶಾರ್ಟ್ ಟರ್ಮ್ ಮ್ಯೂಚುವಲ್ ಫಂಡ್ಸ್ಗಳಿರ್ಬೋದು, ಲಿಕ್ವಿಡ್ ಬೀಸ್ ಅನ್ನುವಂಥ ಶಾರ್ಟ್ ಟರ್ಮ್ ಫಂಡ್ ಆಗಿರ್ಬೋದು, ETFಸ್ಗಳಾಗಿರ್ಬೋದು, ಶೇರ್ ಮಾರ್ಕೆಟಲ್ಲಿ ನೇರವಾಗಿ ಶೇರ್ಗಳ ಖರೀದಿ ಆಗಿರ್ಬೋದು, ಮ್ಯೂಚುವಲ್ ಫಂಡಲ್ಲಿ ಪರೋಕ್ಷವಾಗಿ ಆಕ್ಟಿವ್ ಫಂಡ್ ಮ್ಯಾನೇಜರ್ಗಳ ಮೂಲಕ ಹೂಡಿಕೆ ಮಾಡುವಂಥ ಫಂಡ್ಸ್ಗಳಾಗಿರ್ಬೋದು, ಪ್ಯಾಸಿವ್ ಮ್ಯೂಚುವಲ್ ಫಂಡ್ಸ್ ಅಂತ ನಾನೇನು ಕರಿತೇವೆ, ಪ್ಯಾಸಿವ್ ಇನ್ವೆಸ್ಟಿಂಗ್ ಅಂತ ಒಂದು ಪರಿಕರದಲ್ಲಿ ನೋಡೋದಾದರೆ ETFಸ್ಗಳ ಮೊರೆ ಹೋಗೋದಾಗಿರ್ಬೋದು. ಹಾಗೆ ಹೈ ರಿಸ್ಕ್ ಆದಂತಹ ಅತ್ಯಂತ ಸ್ಪೆಕ್ಯುಲೇಟಿವ್ ಆಗಿರುವಂತಹ ಒಂದು ಜೂಜು ರೀತಿಯಲ್ಲಿ ಪರಿಣಮಿಸುವಂತಹ ಒಂದು ಯಂತ್ರ, ಹಣಕಾಸಿನ ಯಂತ್ರ ಏನು ಅಂದರೆ ಕ್ರಿಪ್ಟೋ ಕರೆನ್ಸಿ ಆಗಿರಲಿ ಅಥವಾ ಈ ಬೆಟ್ಟಿಂಗ್ ಆಗಿರಲಿ, ಇವೆಲ್ಲವೂ ಸಹ ತುಂಬ ರಿಸ್ಕಿ ಆದಂಥ ಒಂದು ವಿಷಯ. ರಮ್ಮಿ ಆಗಿರಲಿ, ಹಣಕಾಸಿನ ಆರ್ಥಿಕ ಅಪಾಯತೆ ಬಹಳಷ್ಟು ಹೆಚ್ಚಾಗಿರುತ್ತೆ ಈ ಒಂದು ಹಣಕಾಸಿನ ಯಂತ್ರಗಳಲ್ಲಿ ಅನ್ನುವಂಥ ವಿಷಯ. ಮತ್ತು ಇದಕ್ಕೆ ಹೊರತುಪಡಿಸಿ ಸಹ ಫಿಕ್ಸೆಡ್ ಡೆಪಾಸಿಟ್ಗಳಾಗಿರ್ಬೋದು, ಹಾಗೆ ರಿಯಲ್ ಎಸ್ಟೇಟ್ನಲ್ಲಿ ಹೂಡಿಕೆ, ಬಂಗಾರದಲ್ಲಿ ಹೂಡಿಕೆ, ಬಂಗಾರದ ಮ್ಯೂಚುವಲ್ ಫಂಡ್ನಲ್ಲಿ ಹಾಕೋದಾಗಿರ್ಬೋದು, ಬಂಗಾರದ ಬಾಂಡ್ಗಳು ಸಾವರಿನ್ ಗೋಲ್ಡ್ ಬಾಂಡಲ್ಲಿ ಹಾಕೋದಾಗಿರ್ಬೋದು, ಬಂಗಾರದ ETF ಅಲ್ಲಿ ಹಾಕೋದಾಗಿರ್ಬೋದು, ಮತ್ತು ರಿಯಲ್ ಎಸ್ಟೇಟಿಗೆ ಸಂಬಂಧಪಟ್ಟಂತೆ ರೀಟ್ಸ್ ಅಲ್ಲಿ ಹಾಕೋದಾಗಿರ್ಬೋದು. ಈ ರೀತಿ ಹಲವಾರು ರೀತಿಯಾದಂಥ ಆರ್ಥಿಕ ಯಂತ್ರಗಳನ್ನು ನಾವು ಹೂಡಿಕೆಯಲ್ಲಿ ನಾವು ಕಂಡುಬರ್ತೇವೆ ಅನ್ನುವಂಥ ವಿಚಾರ. ಅದರಿಂದ ಸುಭದ್ರತೆ ಮತ್ತು ಭದ್ರತೆ ಅಂತ ನಾವೇನು ಕರಿತೀವಿ, ಸುರಕ್ಷತೆಗೆ ಸಂಬಂಧಪಟ್ಟಂತಹ insurance ಸೆಕ್ಟರ್ ಏನಿದೆ, ಆ insurance ಅನ್ನೋ ಒಂದು ಪದ ಏನಿದೆ ಅದೇ ಬೇರೆ ಅರ್ಥವನ್ನು ನೀಡುತ್ತೆ. ಹೂಡಿಕೆ ಅನ್ನುವಂಥ ಪದವೇ ಬೇರೆ ಅರ್ಥ ಆಗಿರುತ್ತೆ. ಬಹಳಷ್ಟು ಜನಕ್ಕೆ insurance ಮತ್ತು ಹೂಡಿಕೆಗೆ ಸಂಬಂಧಪಟ್ಟಂತಹ ವ್ಯತ್ಯಯಗಳು ಗೊತ್ತಿಲ್ಲದೆ ಇರುತ್ತೆ. ಸಾಧಾರಣವಾಗಿ ಏನಂತ ಅಂದರೆ ಟರ್ಮ್ insurance ಅನ್ನುವಂಥ ಪದ ಎಲ್ಲರೂ ಹೆಚ್ಚಾಗಿ ಕೇಳಿರ್ತಾರೆ. ಟರ್ಮ್ insurance ಅಂದರೆ ಏನೋ ಒಂದು ಅವಧಿ, 15ರಿಂದ 20 ವರ್ಷದ ತನಕ ನೀವು ಸತತವಾಗಿ ಒಂದು ಪ್ರೀಮಿಯಮನ್ನು ಕಟ್ತಾ ಇರ್ತೀರ. ಅದು ತಿಂಗಳಿಗೆ ಒಂದ್ಸಲನೋ, 3 ತಿಂಗಳಿಗೆ ಒಂದ್ಸಲನೋ, 6 ತಿಂಗಳಿಗೆ ಒಂದ್ಸಲ, ವರ್ಷಕ್ಕೊಂದ್ಸಲನೋ ನೀವು ಕಟ್ತಾ ಇರ್ತೀರ ಆ ಪ್ರೀಮಿಯಂ ಹಣವನ್ನು. ಎಷ್ಟು ಅವಧಿಯವರೆಗೆ, 15 ವರ್ಷ ಅಂದರೆ 15 ವರ್ಷ, 20 ವರ್ಷ ಅಂದರೆ 20 ವರ್ಷ, ಅದಕ್ಕೆ ಸಂಬಂಧಪಟ್ಟಂತೆ ನೀವು ಕಟ್ತಾ ಇರ್ತೀರಾ. ಒಂದು ವೇಳೆ ಆ ಒಂದು ಅವಧಿ ಒಳಗಡೆ ನಿಮಗೆ ಯಾವುದೇ ರೀತಿಯಾಗಿ ಅಹಿತಕರವಾದಂಥ ಘಟನೆಯಲ್ಲಿ ಸಾವನ್ನಪ್ಪಿದರೆ ನೀವು ಯಾರಿಗೆ ನಾಮಿನಿ ಆಗಿ ಮೆನ್ಷನ್ ಮಾಡಿರ್ತೀರೋ ಅವರಿಗೆ ಆ ಒಂದು ಹಣವನ್ನು ನೀಡಲಾಗುತ್ತೆ ಅನ್ನುವಂಥ ವಿಚಾರ. ಹಾಗೆ ಈ ಒಂದು ಅವಧಿನ ನೀವು ಪಾರು ಮಾಡೋದ್ರಿಂದ ನಿಮಗೆ ಕಟ್ಟದಂಥ ಹಣ ಏನಿದೆ ಅದು ಒಂದು ಸ್ವಲ್ಪ ಬಡ್ಡಿ ಸೇರಿಸಿ ನಿಮಗೆ ಕೊಡುವಂಥ ಸಾಧ್ಯತೆಗಳು ಇರುತ್ತೆ. ಇದನ್ನು ಟರ್ಮ್ insurance ಅಂತ ಕರೀತಾರೆ ಸಾಮಾನ್ಯವಾಗಿ. ಹಾಗೆ ಲೈಫ್ insurance ಅನ್ನೋದು ಅಷ್ಟೇ, ನೀವು ಕಟ್ತಾನೆ ಇರ್ತೀರ ಪ್ರೀಮಿಯಮ್ಗೆ, ಆ ದುಡ್ಡು ಯಾವಾಗ ಬರುತ್ತೆ ಅಂದರೆ ಒಂದು ವೇಳೆ ನಿಮಗೆ ಸಾವನ್ನಪ್ಪಿದ್ದಲ್ಲಿ ಆ ಒಂದು ಹಣ ನಿಮ್ಮ ಕುಟುಂಬದವರಿಗೆ ಬರುತ್ತೆ ಅನ್ನೋಂಥ ವಿಚಾರ. ಅದೇ ರೀತಿ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಮೆ ಇದೆ, ಆರೋಗ್ಯ ವಿಮೆ. ಅದು ಏನಂತಂದರೆ ನಿಮಗೆ ನೀವು ಒಂದು ಪ್ರೀಮಿಯಂನ ವಾರ್ಷಿಕವಾಗಿಯೋ ಅಥವಾ ಮಾಸಿಕವಾಗಿಯೋ ಅಥವಾ ತ್ರೈಮಾಸಿಕವಾಗಿಯೋ ಅಥವಾ ಮಧ್ಯದ ಒಂದು ಅರ್ಧ 6 ತಿಂಗಳಿಗೆ ಒಂದ್ಸಲ ಅರ್ಧ ಅರ್ಧವಾಗಿ ನೀವು ಕಟ್ಟುವಂಥ ಪ್ರೀಮಿಯಂ ಆಗಿರ್ಬೋದು, ವರ್ಷದಲ್ಲಿ 2 ಬಾರಿ ಈ ಥರ ನೀವು ಪ್ರೀಮಿಯಂ ಕಟ್ತಾ ಇದ್ದರೆ ಅದರಲ್ಲೂ ಸಹ ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಮೆನ ನೀವು ಕಟ್ತಾ ಹೋದಲ್ಲಿ ಒಂದು ವೇಳೆ ನಿಮಗೆ ಆರೋಗ್ಯ ಕ್ಷೀಣಿಸಿದ್ರಲ್ಲಿ ನಿಮಗೆ ಆರೋಗ್ಯದ ಖರ್ಚುಗಳು ಹೆಚ್ಚಾಗುತ್ತೆ ಆಸ್ಪತ್ರೆಗೆ ಸೇರಿಸಿದಾಗ, ಆವಾಗ ಈ ಒಂದು insurance ನಿಮಗೆ ಆ ಒಂದು ಹಣವನ್ನು ವಾಪಸ್ ಕೊಡುತ್ತೆ. ಅದು ನಿಮಗೆ ಹಣವಾಗಿ ಕೊಡಲ್ಲ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕ್ಷೇತ್ರದಲ್ಲಿ ಯಾವ ಆಸ್ಪತ್ರೆಯಲ್ಲಿ ನೀವು ಸೇರಿರ್ತೀರೋ ಆ ಒಂದು ಆಸ್ಪತ್ರೆಗೆ ಒಂದು ಹಣವನ್ನು ವರ್ಗಾವಣೆ ಮಾಡುತ್ತೆ ಅನ್ನೋಂಥ ವಿಚಾರ ನಿಮ್ಮ ಚಿಕಿತ್ಸೆಗಾಗಿ. ಇದು ಆರೋಗ್ಯ ವಿಮೆಗೆ ಸಂಬಂಧಪಟ್ಟಂಥ ವಿಷಯ. ಈ ಹೂಡಿಕೆಗೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ವೆಲ್ತ್ ಬಿಲ್ಡರ್ ಅನ್ನುವಂತಹ ಇನ್ಶೂರೆನ್ಸ್ಗಳಿದೆ. ಅದೇ ಹೆಂಗೆ ಅಂತಂದರೆ, ಕೆಲವೊಂದು ಅವಧಿಯವರೆಗೆ ನೀವು ಹಣವನ್ನು ಕಟ್ತಾ ಹೋಗ್ತೀರಾ ಪ್ರೀಮಿಯಂ ಮೊತ್ತದಲ್ಲಿ. ಅದರ ಬಳಿಕ ಏನಾಗುತ್ತೆ ಅಂದರೆ ಅದನ್ನು ಒಂದು ಲಾಕಿಂಗ್ ಪೀರಿಯಡ್ ಆಗಿಟ್ಟಿರ್ತಾರೆ. ಒಂದು 5 ವರ್ಷ ನೀವು ವಿಮೆ ಕಟ್ತೀರಾ ಪ್ರೀಮಿಯಂನ ವಿಮೆಗೆ, ಹಾಗೆ ಇನ್ನೊಂದು 5 ವರ್ಷ ಲಾಕಿನ್ ಇಟ್ಟಿರ್ತಾರೆ. ಆ 5 ವರ್ಷದ ಅವಧಿಯ ಬಳಿಕ ನಿಮಗೆ ಹಣವನ್ನು ಕೊಡ್ತಾರೆ. ಆ 5 ವರ್ಷದ ಬಳಿಕ ನೀವು ಹಾಕಿದಂಥ ಹೂಡಿಕೆ ಅಂದರೆ ಇನ್ಶೂರೆನ್ಸ್ಗೆ ಹಾಕಿದಂಥ ಪ್ರೀಮಿಯಂ ಮೊತ್ತ ಏನಿದೆ ಅದು ಬೇರೆ ಬೇರೆ ರೀತಿಯಾದಂಥ ಮಾರ್ಕೆಟ್ ಲಿಂಕ್ಡ್ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಹಾಕಿ ಹಣವನ್ನು ಗಳಿಸಿ ಅದಕ್ಕೆ ಸೂಕ್ತವಾದಂಥ ಬಡ್ಡಿನ ಸೇರಿಸಿ ನಿಮಗೆ 10 ವರ್ಷದ ಅವಧಿಯ ಬಳಿಕ ಕೊಡ್ತಾರೆ ಅನ್ನುವಂಥ ವಿಚಾರ. ಹೀಗೆ ಎಂಡೋಮೆಂಟ್ ಪ್ಲಾನ್ ಅಂತ ಇದೆ. ಎಂಡೋಮೆಂಟ್ ಪ್ಲಾನ್ ಅನ್ನೋದು ಹಾಗೆ, ನೀವು ಹಣವನ್ನು ಕಟ್ತಾ ಹೋಗ್ತೀರಾ, ಕಟ್ತಾ ಹೋದಂಗೂ ಆ ಅವಧಿಯ ಬಳಿಕ ನಿಮಗೆ ಹಾಕಿದಂಥ ಹಣ ಏನಿದೆ ಅದಕ್ಕೆ 2ರಷ್ಟು ಹಣವನ್ನು ನಿಮಗೆ ಕೊಡ್ತಾರೆ ಅನ್ನುವಂಥ ವಿಚಾರ ಎಂಡೋಮೆಂಟ್ ಪ್ಲಾನಲ್ಲಿರುವಂಥ ಒಂದು ವಿಷಯ. ಹಾಗೆ ಮನಿ ಬ್ಯಾಕ್ ಪಾಲಿಸೀಸ್ಗಳಿರುತ್ತೆ. ಅದು 15 ವರ್ಷ 20 ವರ್ಷ ನೀವು ಪ್ರೀಮಿಯಮನ್ನು ಕಟ್ಟಬೇಕು ಅನ್ನುವಂಥದ್ದು ಇರುತ್ತೆ. ಆ 15-20 ವರ್ಷದಲ್ಲಿ ಏನಿರ್ತಾರೆ ಅಲ್ಲಲ್ಲಿ ಅವರು ಒಂದು ಲಿಮಿಟನ್ನು ಇಟ್ಟಿರ್ತಾರೆ, 5 ವರ್ಷ, 7 ವರ್ಷ, 15 ವರ್ಷ ಅಂತ ಹೇಳಿ. ಆ ಒಂದು ಲಿಮಿಟ್ಗಳಲ್ಲಿ ಆ ಒಂದು ವರ್ಷಗಳನ್ನು ನೀವು ದಾಟ್ತಾ ಬಂದಂಗೂ ನೀವು ಕಟ್ಟದಂಥ ಪ್ರೀಮಿಯಂ ಮೊತ್ತದಲ್ಲಿ ಒಂದು ಬಾಕಿ ಏನಿದೆ, ಆ 7 ವರ್ಷದ ತಕ್ಕಂಥ ಹಣ ಏನಿದೆ ಅದು ನಿಮಗೆ ವಾಪಸ್ ಕೊಡ್ತಾರೆ. ತದನಂತರ 15 ವರ್ಷ ಬಂದಾಗ ಅದಕ್ಕೆ ಸಂಬಂಧಪಟ್ಟಂಥ ಪ್ರೀಮಿಯಂನಲ್ಲಿ ಕಟ್ಟದಂಥ ಹಣವನ್ನು ನಿಮಗೆ ವಾಪಸ್ ಕೊಡ್ತಾ ಹೋಗ್ತಾರೆ. ಇದೊಂದು ರೀತಿ ಮನಿ ಬ್ಯಾಕ್ ಪಾಲಿಸಿ ರೀತಿಯಲ್ಲಿ ನಿಮಗೆ ವಾಪಸ್ಸಾಗಿ ಹಣ ನಿಮಗೆ ವಾಪಸ್ಸಾಗಿ ಸಿಗ್ತಾ ಇರುತ್ತೆ ಅನ್ನುವಂಥ ವಿಚಾರ. ಒಂದು ವೇಳೆ ನೀವು ಸಂಪೂರ್ಣ ಅವಧಿನ ಮುಗಿಸಿದ್ರಿಂದಾಗ ಕಟ್ಟದಂಥ ಪ್ರೀಮಿಯಂ ಮೊತ್ತ ಎಲ್ಲವೂ ಸಹ ನಿಮ್ಮ ಬಳಿ ಬಂದು ಸೇರಿರುತ್ತೆ ಅನ್ನುವಂಥ ವಿಷಯ. ಇದು investment ಗೆ ಸಂಬಂಧಪಟ್ಟಂತೆ, ಅದರಲ್ಲೂ insurance ಬೇಸ್ಡ್ investment ಗೆ ಸಂಬಂಧಪಟ್ಟಂತಹ ಒಂದು ಹಣಕಾಸಿನ ಯಂತ್ರ ಇದಾಗಿದೆ. ಆದ್ದರಿಂದ ನೇರವಾಗಿ ಇದನ್ನು ನಾವು ಗಮನಿಸಿ ನೋಡೋದಾದರೆ ನಿಮಗೆ ಇನ್ಫ್ಲೇಷನ್ ಅನ್ನು ಬೀಟ್ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಇನ್ಶೂರೆನ್ಸಲ್ಲಿ ಬರುವಂಥ ರಿಟರ್ನ್ಸ್ನ ನಾವು ಗಮನಿಸಿದಾಗ ನೀವು ಬೆಲೆ ಏರಿಕೆಗೆ ಸಂಬಂಧಪಟ್ಟಂತೆ ಮತ್ತು ಬೆಲೆ ಏರಿಕೆನ ನೀವು ಬೀಟ್ ಮಾಡಬೇಕು ಅಂತಂದಾಗ ನಿಮ್ಮ ಹಣ ಕಡಿಮೆ ಅಂದ್ರೂ 11ರಿಂದ 12 ಶೇಕಡದಷ್ಟು ಬೆಳಿಬೇಕು ವಾರ್ಷಿಕವಾಗಿ. ಆದರೆ ನೀವು ಇಟ್ಟಂತಹ FDಯಲ್ಲಿ ಅಥವಾ ಬೇರೆ ಬೇರೆ ಹಣಕಾಸಿನ ಫಿಕ್ಸ್ಡ್ ಇನ್ಸ್ಟ್ರೂಮೆಂಟ್ಸ್ಗಳಲ್ಲಿ ನೀವು ಹಣವನ್ನು ಇಟ್ಟರು 10% ಅಥವಾ 7%, 7.5% ಅಂತ ಹೇಳಿ ನಿಮಗೆ ಬಾಂಡ್ಗಳು 10% ಕೊಟ್ಟರೆ ಕೆಲವು ಖಾಸಗಿ ಕಾರ್ಪೊರೇಟ್ ಬಾಂಡ್ಗಳು, ಗೌರ್ಮೆಂಟ್ ಬಾಂಡ್ಸ್ಗಳಲ್ಲೆಲ್ಲ ನಿಮಗೆ ಕಮ್ಮಿಯಾದಂಥ ಬಡ್ಡಿನೇ ಸಿಗುತ್ತೆ. ಮತ್ತು ಗೌರ್ಮೆಂಟ್ ಬ್ಯಾಕ್ಡ್ ಈ ಸೆಕ್ಯೂರಿಟೀಸ್ಗಳಲ್ಲೂ ಸಹ ನಿಮಗೆ ಕಮ್ಮಿಯಾದಂತಹ ಒಂದು ಬಡ್ಡಿನೇ ಸಿಗುತ್ತೆ. ಸಾವರಿನ್ ಗೋಲ್ಡ್ ಬಾಂಡಲ್ಲೂ ಸಹ ನಿಮಗೆ ಬಡ್ಡಿ ಕಮ್ಮಿ ವಾರ್ಷಿಕವಾಗಿ ನೋಡೋದಾದರೆ. ಮತ್ತು ಹಾಗೆ ನಿಮಗೆ ಫಿಕ್ಸ್ಡ್ ಡೆಪಾಸಿಟ್ನಲ್ಲೂ ಸಹ ಬಡ್ಡಿ ಕಮ್ಮಿನೇ ಇರುತ್ತೆ ಅನ್ನೋಂಥ ವಿಚಾರ. ಆದ್ದರಿಂದ ನಿಮ್ಮ ಹಣ ಹೆಚ್ಚಾಗಿ ನೀವು ಇನ್ಫ್ಲೇಷನ್ ಅನ್ನೋದು ಸರಾಸರಿಯಾಗಿ 7.5ರಿಂದ ಹಿಡಿದು ಒಂದು 9.5% 10ಕ್ಕೂ ಜಾಸ್ತಿ ಇರುವಂಥ ಸಾಧ್ಯತೆಗಳು ಇರುತ್ತೆ. ಯಾಕಂದರೆ ಅಂಕಿಅಂಶನ ಸರಿಯಾಗಿ ನಿಖರವಾಗಿ ನಮ್ಮ ಬಳಿ ಅದನ್ನು ಎಸ್ಟಿಮೇಟ್ ಮಾಡೋದು ಕಷ್ಟ ಆಗುತ್ತೆ. ಅದರಿಂದ ಸರಾಸರಿಯಾಗಿ ಹೇಳಿದರೆ 7ರಿಂದ 9.5% ಒಳಗಡೆ ಇನ್ಫ್ಲೇಷನ್ ಇದೆ ಅಂತಂದರೆ ನಿಮ್ಮ ಹಣ ಕಡಿಮೆ ಅಂದರೂ 10ರಿಂದ 12% ಅವರು ಬೆಳಿಬೇಕು ಅನ್ನುವಂಥ ವಿಚಾರ. ಆದರೆ 10ರಿಂದ 12% ಬೆಳೆದ್ರೂ ಸಹ ಕೆಲವು ಬಾರಿ ಏನಂದರೆ ನೀವು ವಿಡ್ರಾ ಮಾಡಿ ಹಣವನ್ನು ವಾಪಸ್ ತೊಗೊಬೇಕಾದ್ರೆ TDS ಅನ್ನುವಂಥ ಒಂದು ಮೊರೆಯಲ್ಲಿ ನಿಮಗೆ ಟ್ಯಾಕ್ಸ್ ಡಿಡಕ್ಟ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಒಂದು ವೇಳೆ 1 ಲಕ್ಷಕ್ಕೂ ಹೆಚ್ಚಾಗಿ ನೀವು ಡೆಪಾಸಿಟ್ ಮಾಡಿದ್ರಿ ಈ ಬಾಂಡ್ಗಳಲ್ಲಿ ಆಗಿದ್ರೆ. ಈ ರೀತಿಯಾದಂಥ ಒಂದು ಸಮಸ್ಯೆಗಳಿದ್ದಾಗ ನಿಮ್ಮ ಹಣ ಹೆಚ್ಚಾಗಿ ಬೆಳೀತಾ ಹೋಗಬೇಕು ಅಂತಂದರೆ ಅದಕ್ಕೆ ನೀವು ಏನು ಮಾಡಬೇಕು ಅಂದರೆ ಕಾಂಪೌಂಡಿಂಗ್ ಮಾಡಬೇಕು. ಕಾಂಪೌಂಡಿಂಗ್ ಮಾಡೋದು ಬೇರೆ ದಾರಿನೇ ಇಲ್ಲ. ಕಾಂಪೌಂಡಿಂಗ್ ಅಂದರೆ ಏನು ಅನ್ನೋದನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಈ ಮಾಹಿತಿ ತಮಗೆ ಇಡಿಸಿದ್ರೆ ದಯಮಾಡಿ ನಮ್ಮ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳಲ್ಲಿ ತಿಳಿಸಿ, ಹಾಗೆ ತಪ್ಪದೆ ಈ ಒಂದು ವಿಡಿಯೋನ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿ ಅಂತ ಹೇಳ್ತಾ ನಮ್ಮ ಯೂಟ್ಯೂಬ್ನ ನೀವು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದ ಒಂದು ವಿಚಾರದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತನ್ನದೊಂದಿಗೆ ನಿಮ್ಮ sandesh.